ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡಿ.
ಸಾಲ ಮನ್ನಾ ಯೋಜನೆಯಿಂದ ಲಾಭ ಪಡೆದಿರುವ ಎಲ್ಲ ರೈತರಿಗೆ ಈಗ ಮತ್ತೊಂದು ಸಂಕಷ್ಟ ಎದುರಾಗುತ್ತಿದೆ. ನಮ್ಮ ರಾಜ್ಯ ಸರ್ಕಾರದಿಂದ ರಾಜ್ಯದ ಎಲ್ಲ ರೈತರ ಬ್ಯಾಂಕಿನ ಖಾತೆಗಳಿಗೆ ಮೊದಲನೇ ಕಂತಿನ ಹಣವನ್ನಾಗಿ ಐವತ್ತು ಸಾವಿರ ರೂಪಾಯಿಗಳನ್ನ ಹಾಕಲಾಗಿದೆ. ಆದರೆ ಕೆಲ ರಾಷ್ಟ್ರೀಕೃತ ಬ್ಯಾಂಕುಗಳು ರೈತರಿಗೆ ಐವತ್ತು ಸಾವಿರ ಸರ್ಕಾರದಿಂದ ಬಂದಿದ್ದು, ಉಳಿದ ಹಣವನ್ನು ರೈತರು ಬ್ಯಾಂಕುಗಳಿಗೆ ಕಟ್ಟಿ ನಿಮ್ಮ ಸಾಲವನ್ನ ರಿನ್ವಲ್ ಮಾಡಿಕೊಳ್ಳುವಂತೆ ರೈತರಿಗೆ ಒತ್ತಡವನ್ನ ಹೇರಲಾಗುತ್ತಿವೆ ಎಂದು ತಿಳಿದು ಬಂದಿವೆ. ರಾಜ್ಯ ಸರ್ಕಾರ ರಾಷ್ಟ್ರೀಕೃತ ಬ್ಯಾಂಕುಗಳಲ್ಲಿನ ಡಿಸೆಂಬರ್ ಮೂವತ್ತೊಂದು ಎರಡ್ ಸಾವಿರದ ಹದಿನೇಳರವರೆಗೆ ರೈತರ ಎರಡು ಲಕ್ಷದವರೆಗಿನ ಸಾಲ ಮನ್ನಾ ಮಾಡುವುದಾಗಿ ಘೋಷಣೆ ಮಾಡಿದ್ದು, ಬಾಕಿ ಸಾಲವನ್ನು ರೈತರ ಖಾತೆಗಳಿಗೆ ಸರ್ಕಾರ ಹಾಕಲು ಯಾವುದೇ ನಿರ್ದಿಷ್ಟ ದಿನಾಂಕವನ್ನ ಘೋಷಣೆ ಮಾಡಿಲ್ಲ. ಹಾಗೂ ಸಾಲ ಮನ್ನಾ ಯೋಜನೆಯಿಂದ ಯಾವುದೇ ರೈತರು ಯಾವುದೇ ಬ್ಯಾಂಕುಗಳಲ್ಲಿ ಹೊಸ ಸಾಲಗಳನ್ನು ಕೂಡ ಪಡೆಯುತ್ತಿಲ್ಲ ಹಾಗೂ ಯಾವುದೇ ರೀತಿಯಾಗಿ ರೈತರಿಗೆ ಹೊಸ ಸಾಲಗಳು ಕೂಡ ಸಿಗುತ್ತಿಲ್ಲ. ಇಂತಹ ಸಂದರ್ಭದಲ್ಲಿ ಕೆಲ ರಾಷ್ಟ್ರೀಕೃತ ಬ್ಯಾಂಕುಗಳು ರೈತರಿಗೆ ಉಳಿದ ಹಣವನ್ನು ರೈತರು ಬ್ಯಾಂಕುಗಳಿಗೆ ಭರಿಸಿಕೊಂಡು ತಮ್ಮ ಸಾಲವನ್ನು ನವೀಕರಣ ಅಂದರೆ ರಿನ್ವಲ್ ಮಾಡಿಕೊಳ್ಳುವಂತೆ ಸೂಚಿಸುತ್ತಿವೆ. ಒಂದು ವೇಳೆ ರೈತರು ಸರ್ಕಾರ ಈಗ ಹಾಕಿರುವ ಐವತ್ತು ಸಾವಿರವನ್ನು ಹೊರತುಪಡಿಸಿ ಉಳಿದ ಹಣವನ್ನು ರೈತರು ತಮ್ಮ ಬ್ಯಾಂಕುಗಳಿಗೆ ಪಾವತಿಸಿದರೆ ಮುಂದಿನ ಕಂತುಗಳಲ್ಲಿ ಸಿಗುವ ಹಣವು ದೊರೆಯುವುದಿಲ್ಲ. ಯಾಕೆಂದರೆ ನಿಮ್ಮ ಸುಸ್ತಿ ಸಾಲವು ಚಾಲ್ತಿ ಸಾಲವಾಗಿ ಪರಿವರ್ತನೆಗೊಳ್ಳುತ್ತದೆ. ಒಟ್ಟಿನಲ್ಲಿ ಸರಳ ಮಾತಿನಲ್ಲಿ ಹೇಳಬೇಕಾದರೆ ರಾಜ್ಯದ ಎಲ್ಲ ರೈತರ ಬ್ಯಾಂಕಿನ ಖಾತೆಗಳಿಗೆ ಮೊದಲನೇ ಕಂತಿನ ಹಣವನ್ನಾದ ಐವತ್ತು ಸಾವಿರ ರೂಪಾಯಿ ಬಂದಿದ್ದು, ಇನ್ನುಳಿದ ಬಾಕಿ ಹಣವನ್ನು ಕೆಲ ರಾಷ್ಟ್ರೀಕೃತ ಬ್ಯಾಂಕುಗಳು ರೈತರಿಂದ ಪಡೆದುಕೊಳ್ಳಲು ಮುಂದಾಗುತ್ತಿವೆ. ಯಾಕೆಂದರೆ ಉಳಿದ ಕಂತುಗಳು ಸರ್ಕಾರ ರೈತರ ಬ್ಯಾಂಕಿನ ಖಾತೆಗಳಿಗೆ ಹಾಕಲು ನಿರ್ದಿಷ್ಟ ದಿನಾಂಕವನ್ನ ಗೊತ್ತುಪಡಿಸಿಲ್ಲ ಎನ್ನುವ ಕಾರಣಕ್ಕಾಗಿ ರೈತರಿಂದ ಇನ್ನುಳಿದ ಒಂದು ಲಕ್ಷ ಐವತ್ತು ಸಾವಿರ ಹಣವನ್ನು ಪಡೆದುಕೊಂಡು ರೈತರ ಸಾಲವನ್ನ ರಿನ್ವಲ್ ಮಾಡಿಕೊಳ್ಳುವಂತೆ ಹೇಳುತ್ತಿವೆ ಎಂಬ ಮಾತುಗಳು ಕೇಳಿಬರುತ್ತಿವೆ. ಆದ ಕಾರಣ ರೈತರು ಬ್ಯಾಂಕಿಗೆ ಉಳಿದ ಹಣವನ್ನು ಕಟ್ಟಿ ಸಾಲವನ್ನ ರಿನ್ವಲ್ ಮಾಡಿಕೊಂಡರೆ ಮುಂದಿನ ಕಂತುಗಳಲ್ಲಿ ಸಿಗುವ ಯಾವುದೇ ರೀತಿಯ ಹಣ ನಿಮಗೆ ಸಿಗುವುದಿಲ್ಲ. ಹಾಗಾಗಿ ಈ ಮೂಲಕ ಎಲ್ಲ ರೈತ ಬಾಂಧವರಿಗೆ ತಿಳಿಸುವುದು ಏನೆಂದರೆ, ನಿಮ್ಮ ಸಾಲ ಮನ್ನಾ ಖಾತೆಗೆ ಈಗಾಗಲೇ ಐವತ್ತು ಸಾವಿರ ರೂಪಾಯಿ ಬಂದಿದ್ದು, ಉಳಿದ ಕಂತುಗಳು ಕೂಡ ಸರ್ಕಾರದಿಂದ ಇದೇ ಡಿಸೆಂಬರ್ ಅಂದರೆ ಎರಡ್ ಸಾವಿರದ ಹತ್ತೊಂಬತ್ತು ಡಿಸೆಂಬರ್ ಮುಗಿಯುವುದರ ಒಳಗಾಗಿ ಬರುತ್ತವೆ. ಯಾವುದೇ ರೈತರು ಉಳಿದ ಹಣವನ್ನು ಕಟ್ಟಿ ರಿನ್ವಲ್ ಮಾಡಿಕೊಳ್ಳದೇ ಇರುವುದು ಒಳ್ಳೆಯದು. ಯಾಕೆಂದರೆ ಮುಂದಿನ ಕಂತಿನ ಹಣವನ್ನು ಪಡೆಯಬೇಕಾದರೆ ನಮ್ಮ ಖಾತೆಯು ಸುಸ್ತಿಯಾಗಿಯೇ ಇರಬೇಕು. ಅದಕ್ಕಾಗಿ ನೀವು ಬ್ಯಾಂಕಿನವರು ಒತ್ತಾಯಿಸಿದರೂ ಕೂಡ ಸರ್ಕಾರದಿಂದ ಹಣ ಬರುವವರೆಗೂ ಪಾವತಿಸದೇ ಇರುವುದು ಒಳ್ಳೆಯದು. ಸರ್ಕಾರದಿಂದ ಹಣ ಬಂದೇ ಬರುತ್ತವೆ. ಹಾಗಾಗಿ ರಾಷ್ಟ್ರೀಕೃತ ಬ್ಯಾಂಕುಗಳಲ್ಲಿ ಸಾಲ ಪಡೆದಿರುವ ಎಲ್ಲ ರೈತರಿಗೂ ಈ ಒಂದು ವಿಷಯವನ್ನ ಶೇರ್ ಮಾಡಿ. ಹಾಗಾಗಿ ಈ ವಿಡಿಯೋ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರೆಯಬೇಡಿ. Thank you for watching.